ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಬಾಗಲಕೋಟೆ ಜಿಲ್ಲಾ ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆ ಇವತ್ತು ತುಂಬ ವಿಶೇಷವಾದಂತಹ ವ್ಯಕ್ತಿ ಇದ್ದಾರೆ. ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ಜನಪದ ಕಲಾವಿದರು, ಜನಪದ ಸಾಹಿತಿಗಳು ಮತ್ತು ಜನಪದ ಆಶು ಕವಿಗಳು, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸಿದ್ದಣ್ಣ ಸಾಬಣ್ಣ ಬಿದರಿಯವರು. ಬನ್ನಿ, ಇವರು ಒಂದು ಏನು ಅನಕ್ಷರಸ್ಥರು ಅಂತ ನಾವು ಹೇಳಬಹುದು, ಆದರೆ ಅವರ ಇರುವಂತಹ ಸಾಹಿತ್ಯ ಯಾವುದಕ್ಕೂ ಕಡಿಮೆ ಇಲ್ಲ. ಜನಪದ ಸಾಹಿತ್ಯದ ಮೇರು ಕವಿಗಳು. ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಶರಣ್ರಿ ಸರ್, ಆರಾಮಿದ್ದೀರಿ?
ನಮಸ್ಕಾರ. ಯಾರು
ಆರಾಮಿದ್ದೀರಿ. ಈಗ ನಾವು ಕೇಳೋ ಎಲ್ಲ ಪ್ರಶ್ನೆಗೆ ನೀವು ಉತ್ತರ ಕೊಡ್ತಾ ಹೋಗ್ಬೇಕ್ರಿ. ನಿಮ್ಮ ಹುಟ್ಟು ಬೆಳೆದಿದ್ದು, ನಿಮ್ಮ ಮನೆ, ನಿಮ್ಮ ಪರಿಚಯ ಎಲ್ಲ ಕೊಡ್ಬೇಕ್ರಿ.
ಯಾಕೆ ಕೊಡ್ತೇನಲ್ಲ ಅದೇನು.
ಹಾಂ, ಹೇಳ್ರಿ ಮತ್ತೆ.
ನಾನು ಸಿದ್ದಪ್ಪ ಸಾಬಣ್ಣ ಬಿದರಿ, ಜಾನಪದ ಕವಿ ಅಂತಾರೆ. ಆದರೆ ನಾವು ಗಳೆ ಹೊಡ್ಕೋತ ರೈತರು. ಆದರೆ ಒಂದು ಅಂದರೆ ನಾವು ಹುಟ್ಟಿದ್ದು ಈ ಹೇಳೋ ಪ್ರಕಾರ 1956ರಾಗ ನಾವು ಹುಟ್ಟಿದ್ದು.
ಹಾಂ,
ಮುಂದೆ ನಮ್ಮ ಅಪ್ಪಾಗ ಅವಾಗ ನಮ್ಮವ್ವ ಗೌರವ, ನಮ್ಮ ತಂದೆ ಸಾಬಣ್ಣ. ನಾವು 9 ಜನ ಮಕ್ಕಳು, 9 ಜನ ಮಕ್ಕಳು. ಆ ಮನೆಗೆ ನಾನ ಹಿರಿ ಮಗ, ಮೊದಲನೇದವ ನಾನು ಇದ್ದರು. ಇವತ್ತು ಆವಾಗ ನಾವು ಗಳೆ ಹೊಡ್ಕೋತ, ನಮ್ದು ಅಪ್ಪ ಅವ ಒಕ್ಕಲ್ತನ, ಸೇತ್ಕಿರಿ, ನಾವೆಲ್ಲ ಹೊಲ್ದಾಗಿರ್ತಿದ್ದೆವು.
ಹೌದು. ಹ್ಞೂ
ಅವಾಗಿನ ಪರಿಸ್ಥಿತಿ ಅವಾಗೆಲ್ಲ ಮಂದಿಯೆಲ್ಲ ಕಲ್ತವ್ರು, ಶಾಣ್ಯಾರು ಭಾಳ ಮಂದಿ ಇರ್ತಿದ್ದಲ್ಲ. ಆದರೂ ನಮ್ಮಪ್ಪ ನಮ್ಮವ್ವ ಸಾಲಿಗೆ ಕಳಿಸ್ಬೇಕಂತೇಳಿ ಪ್ರಯತ್ನ ಮಾಡಿ ಕಳಿಸಿದ್ರು.
ಹ್ಞೂ
ಒಂದನೇತ್ಯಕ್ಕೆ ಹೊಕ್ಕಿದ್ನಿ, ಒಂದು ತಿಂಗಳೇನೋ 2 ತಿಂಗಳು ಹೊಂಟಿದ್ನಿ.
ಹಾಂ,
ಆ ಹೊಂಟಾಗ ಅಲ್ಲಿ ಒಬ್ಬವ ಚೌಕಿಮಠ ಮಾಸ್ತರ್ ಅಂತಿದ್ರು. ಒಂದು ಹುಡುಗ ಸಾಲಿ ಬಿಟ್ಟಿತ್ತು.
ಹ್ಞೂ
ಆ ಸಾಲಿ ಬಿಟ್ಟು ಹುಡುಗನ ಜಬ್ಕಿ ತೊಗೊಂಡು ಆ ಮಾಸ್ತರ್ ಬಡ್ದ ಕೂಡಲೇ, ಈಗಿನ ಗತಿ ಅಲ್ಲ, ಈಗ ಎಂಥ ಕಾಯ್ದೆ ತಂದ ತಪ್ಪು ನಮ್ಮ ಸರ್ಕಾರ, ಯಾರ ಮ್ಯಾಲ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಾಗಿಲ್ಲ, ಮದ್ವೆ ಹೆಂಡ್ತಿನ ಕಣ್ಣಿಗೆ ಕಂಡ್ರು ಹಿಡಿಯಾಗಿಲ್ಲ, ತುಡುಗು ಮಾಡೋರ್ನ.
ಹೂವ ಆಗ.
ಈಗ ಮಾಸ್ತರ್ ಬಡಿಯಂಗಿಲ್ಲ, ಗಂಡ ಹೆಂಡ್ತಿನ ಬಡಿಯಂಗಿಲ್ಲ, ಅಪ್ಪ ಮಕ್ಕಳು ಬೆಳೆಯಂಗಿಲ್ಲ, ಬಡಿಯಂಗಿಲ್ಲ. ಇಂಥ ಕಾಲದಾಗ ಅವಾಗ ಸಾಲಿ ಹೆಂಗಿತ್ತಂದ್ರೆ ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್ ಅಂತಿತ್ತು.
ಹೌದು ಹೌದು ಹೌದು.
ಅವಾಗ ಹಿರಿಯರ ಮಾಸ್ತರ್ಗಳು ಮಾತಾಡ್ತಿದ್ರು.
ಹ್ಞೂ
ಅವನು ದುಬ್ಬದ ಮೇಲೆ ಬಡಿದ್ರೆ ಎರಡು ತಾಣ ಬರ್ತಾವತ್ತ ಹತ್ತಿದ್ರು.
ಹ್ಞೂ ಹ್ಞೂ
ಆದ್ರೆ ಈಗ ಅಂಥದ್ದೇನಲ್ಲ, ಅವಾಗ ಬಡುತ್ತಿದ್ರು. ಆ ಮಾಸ್ತರ್ ಏನು ಬಡ್ದ, ನಾನು ಸಾಲಿ ಪಾಟಿ ಚೀಲ ಬಗಲಾಗ ಇಟ್ಕೊಂಡು ಹೊಲ ಕಡೆ ಹೋದವ, ಹೊಳ್ಳಿ ಊರ ಕಡೆ ಬರಲಿಲ್ಲ.
ಹ್ಞೂ
ಸಾಲಿಗೆ ಹೋಗತ್ತ ನಮ್ಮ ಅಪ್ಪ ನಮ್ಮವ್ವ, ನಾವು ಅಲ್ಯ, ನಾ ದನಕ್ಕೆ ಹೊಕ್ಕಿನಿ, ಆಡಿ ಹೊಕ್ಕಿನಿ, ನಾವು ಅಲ್ಯ ಅಂತಂದೆ.
ಹಾಂ,
ಮುಂದೆ ನಾ ದನಕ್ಕೆ ಹಾಕೋತ ಆಡಕ್ಕೆ ಹಾಕೋತ ಹಂಗವಾದಿ. ನಾವು ಒಂದನೇತ್ತಕ್ಕೆ ನನ್ನ ಸಾಲಿಗೆ ಹೆಸರು ಹಚ್ಚಿದ್ರು.
ಹ್ಞೂ
ಅದು ಹೆಸರು ನನ್ನ ಹೆಸರು ಮೂರನೇ ತನಕ ಹೋಗಿತ್ತು ಸಾಲ್ಯಾಗ.
ಹಂಗೆ.
ಹಂಗೆ ಹೋಗಿತ್ತು. ನಾನು ಸ್ನಾನ ಹೊಡ್ಕೊಂಡು ಗುಡ್ಡದಾರಿ ಹಿಡ್ದು ಹೊಂಟಿದ್ನಿ. ಆ ಮಾಸ್ತರ್ಗಳು ಇವು ಎಲ್ಲಿದಾನ ಇಲ್ಲಿ ಹೊಂಕ ನೋಡ್ರಿ ಸರ್, ಇವನ ಸಾಲಿ ಬಿಟ್ಟವ ಅಂದ್ರು. ಆ ಹುಡುಗರು ನಾನು ಹೊತ್ಕೊಂಡು ಹೋಗಾಕ ಬಂದ್ರು. ನಾ ಕೈಯಾಗ ಬಾರ್ಕೊಲಿತ್ತ ಬಂದ್ರೆ ಅಂದ್ರೆ ನೋಡಿ ಮಕ್ಕಳು ಬಡ್ದು ಬಿಡ್ತೀನಿ ಅಂದೆ.
ಬಾಗಿ ಗುಂಡುಗಲ್ ತೊಗೊಂಡು ನಿಂತು ಯಾರೂ ನನ್ನ ಸನಿಯಕ್ಕೆ ಬರಲಿಲ್ಲ. ಅಂದೇನು ಗುಡ್ದಾಗ ಹೋಗಿ ದನ ಕಾಯಕ್ಕೆ ಹೋಗಿ ಕವಳಿ ಹಣ್ಣ ಕಾರಿ ಹಣ್ಣ ತಿನ್ಕೋ ದನ ಮೇಯ್ಸ್ಕೋತ ಆನಂದದ ಅರಮನೆಯಾಗಿ ಇದ್ನಿ.
ಅಲ್ರಿಪ್ಪ, ಮತ್ತು ಸಾಲಿಗೆ ಹೋಗಲಿಲ್ಲ, ಇದು ಹೆಂಗೆ ನೀವು ಇಷ್ಟೆಲ್ಲ ಸಾಹಸ ಮಾಡಿದ್ರಿ? ಇಷ್ಟೆಲ್ಲ ಸಾಹಿತ್ಯ ಬರ್ದಿರಿ, ಕವಿ ಹಾಡು ಹೇಳಿರಿ, ಜನಪದ ಹಾಡುಗಳು ಹಾಡಿರಿ, ಹೆಂಗೆ ಬಂತು ಆ ಒಂದು ಇದು?
ಯಾವಿದು ಅಂದ್ರೆ ನಾನು ನಾಟಕ ನೋಡೋದು ಸಿನಿಮಾ ನೋಡೋದು ಹುಚ್ಚು ಭಾಳಿತ್ತು. ಅವಾಗ ರಾಜ್ಕುಮಾರ್ ಸಿನಿಮಾ, PB ಶ್ರೀನಿವಾಸನ ಹಾಡಂದ್ರೆ ಎಲ್ಲ ನಾವೊಬ್ಬನ ಅಲ್ಲ, ಇಡೀ ಕರ್ನಾಟಕನ ತಲೆ ದೂಗ್ತಿತ್ತು ಅವ್ರ ಹಾಡಿಗೆ, ಅವ್ರ ಮಾತಿಗೆ, ಅವ್ರ ನಡಿ ನುಡಿಗೆ. ಅಂಥದ್ದು ಈಗ ಯಾತ್ರ ಸಿನಿಮಾ ರೀ, ಎತ್ತರ ಗಡ್ಡ ಬಿಡ್ತಾವೆ, ಎತ್ತರ ಹುಡುಗಿಯರು, ಎತ್ತರ ಹುಡುಗರು, ಅವ್ರ ಸಿನಿಮಾ ನೋಡೋಕೆ ನಾಚಿಗೆ ಬರ್ತೈತಿ. ಈ ಮಂದಿ ಹೆಂಗೆ ಥಿಯೇಟ್ರದಾಗ ನೋಡ್ತಾರೆ ನನಗೆ ಗೊತ್ತಿಲ್ಲ ಹಂಗಾಗೈತಿ.
ಹೌದು,
ಆದರೆ ಅಂದರೆ ಹುಡುಗಿ ತೊಡಗಿಗಳು ಆವಾಗಿನ ಸಿನಿಮಾಗಳು ಭಾಳ ಚಂದ, ನಮ್ಮ ಸಂಸ್ಕೃತ ಎತ್ತಿ ತೋರಿಸ್ತಿತ್ತು ಆ ಸಿನಿಮಾಗಳು. ನಮ್ಮ ರೈತಕ್ಕೆ ನೋಡು, ರಾಜ್ಕುಮಾರ್ದೊಂದು ಮಣ್ಣಿನ ಮಗ ಮತ್ತು ಬಂಗಾರ ಮನುಷ್ಯ ಸಿನಿಮಾ ನೋಡಿದರೆ
ರೈತರು.
ಕಲಿತವರೆಲ್ಲ ನಾವು ರೈತರಾಗಬೇಕು ಅನ್ನೋಂಥ ಭಾವನೆ ಹುಡ್ತಿತ್ತು.
ಹೌದು
ಈಗಿನ ಅವ್ರ ಸಿನಿಮಾ ನೋಡಿದರೆ ನಾವು ತುಡುಗರು ನೋಡಿ ತುಡುಗರಾಗಬೇಕಂತೇಳಿ ರಾಜಕಾರಣಿ ಅವ್ರಿಂದ ಬೆನ್ನಿಂದ ಅಡ್ಡಾಡ್ತಾರಲ್ಲ, ತುಡುಗರನ್ನ ತುಡುಗರ ಕಾಯಕ್ಕೆ ಅಡ್ಡಾಡೋದು, ಅವ್ರನ್ನ ಪೊಲೀಸರ ಕಾಯಕ್ಕೆ ಅಡ್ಡಾಡೋದು. ಆದರೆ ಒಂದು ಇವತ್ತಿನ ಮಾತಿನೊಳಗೆ ನಿಮಗೆ ಮಾತು ಬತ್ತಂತ ಹೇಳ್ತೀನಿ, ಸರ್ಕಾರ ಕಾವುದು ಯಾರನ್ನಂದ್ರೆ ಕೋಟಿಗಟ್ಟಲೆ ನೋಟಿದ್ದವ್ರನ್ನ ಕಾವ್ತೈತಿ, ಮತ್ತು ಸಾವ್ಕಾರನ ಕಾವ್ತೈತಿ, ಮತ್ತು ಈಗ ನೋಡಿ ಫೌಜಾರ ಅಧಿಕಾರಿಗಳು MLA MPL ಮಿನಿಸ್ಟ್ರನ್ನ ಅವ್ರನ್ನ ಕಾವ್ತಾರೆ, ರೊಕ್ಕಿದ್ದವ್ರನ್ನ ಕಾವ್ತಾರೆ. ಬಡವ್ರನ್ನ ಯಾರು ಕಾವ್ತಾರೆ ಅಂದ್ರೆ ದೇವ್ರು ಕಾವ್ತಾರೆ. ಬಡವ್ರನ್ನ ದೇವ್ರು ಕಾವ್ತಾನೆ. ಯಾಕಂದ್ರೆ ಎಲ್ಲರೂ ಕಾಯಕ್ಕೆ ಪೊಲೀಸರು ಅವ್ರ ಕಡೆ ಹೋದ್ರೆ ಈ ಬಡವ್ರ ಕಾಯೋರು ಯಾರು? ದೇವ್ರು. ಅದಕ್ಕೆ ನನಗೆ ಇವತ್ತಿನ ದಿನಮಾನ ನೋಡಿ, ಇವತ್ತಿನ ಇದು ನೋಡ್ಕೊಂಡು ಕಟ್ಟತಂಥ ಹಾಡುಗಳು ಅಂದರೆ ನನಗೆ ಹಾಡ ಕಟ್ಟಬೇಕು ಬರಿಬೇಕು ಅಂತೇನಿಲ್ಲ.
ಹೌದು
ನಾನು ದನಕ್ಕೆ ಹಾಕೋತ ಹೊಂದಿದ್ದೀನಿ. ಅಲ್ಲಿ ನಮ್ಮಲ್ಲಿ ಕವಿಗೋಷ್ಠಿ ಅಂತ ನೀಡುತ್ತಿತ್ತು, ಕಲ್ತವ್ರೆಲ್ಲ ಕವಿಗೋಷ್ಠಿ ಮಾಡ್ತಿದ್ರು.
ಹೌದು,
ಅಲ್ಲಿ ಸಾಲಿ ಕಲ್ತ ಹುಡುಗ ಸಾಮ್ರಾಯ್ ಪೂಜಾರಿ ಅಂತೇಳಿ ಅವ ನನ್ನ ಗೆಳೆಯನೂ ಹೌದು, ಅವ ನಮ್ಮ ಹಳೆಯನೂ ಹೌದು. ಅವ ಅಲ್ಲಿ ನನ್ನ ಆ ಇಟ್ಟನವ್ರ ಡಾಕ್ಟರ್ ಶ್ರೀರಾಮ್ ಇಟ್ಟನವ್ರ ತೇಲಿ ಕರ್ಕೊಂಡು ಹೋದ.
ಹಾಂ ರೀ.
ಕರ್ಕೊಂಡು ಹೋದಾಗ ಅವ್ರ ಮುಂದೆ ನೋಡಿದರು, ಇಲ್ಲ ಸರ ಇವ ಜನಪದ ಹಾಡು ಹಾಡ್ತಾನೆ, ಸಿನಿಮಾದು ನಾಟಕದ್ದು ಹಾಡ್ತಾನೆ, ಜನಪದ ಹಾಡಲ್ಲ, ಜನಪದ ಆದ್ರೆ ಹೆಂಗಿರ್ತಾವ, ಅವನೊಂದು ಹೊಳೆಸಾಲ ಬಳ್ಳಿ ಅಂತೇಳಿ ಒಂದು ಬುಕ್ಕ ಕೊಟ್ಟರು. ಆ ಬುಕ್ಕ ಕೊಟ್ಟಿದ್ದ ಆ ಹುಡುಗ ಓದಿ ಹೇಳವ, ನಾ ಹಾಡ್ಕೋತ ಬರಣವ, ಮುಂದೆ ಹಾಡ್ಕೋತ ಹಾಡ್ಕೋತ ಅವ್ರು ಹಾಡು ಹಾಡೋದು, ನನ್ನ ಮನಸ್ಸಿಗೆ ಬಂದದ್ದು ಹಾಡು ಹಾಡೋದು, ಹಾಡ್ಕೋತ ನಾನು ಕವಿತಾ ಕಟ್ತೀನಿ ಅಂತಂದೆ.
ಹ್ಞೂ ಹ್ಞೂ
ಕವಿತಾ ಅವರೆಲ್ಲ MA PhD ಮಾಡ್ಯಾರ, ಹಾಡ ಕಟ್ಟಕ್ಕೆ ಬರ್ತೈತಿ, ನಿನಗೇನು ಬರ್ತೈತಿ ಅಂದ್ರೆ ನಾ ಕಟ್ತೀನಿ ನೋಡತ್ ಹೇಳಿನಿ.
ಹೌದಾ? ಹಂಗೆ ಆತ್ಮೀಯ ವೀಕ್ಷಕರೇ, ಮುಗ್ಧ ಮನಸ್ಸಿನ ಒಂದು ಜನಪದ ಸಾಹಿತ್ಯವನ್ನು ಬಾಯಿಂದ ಬಾಯಿಗೆ ತಗೊಂಡು ಬೇರೆಯವರು ಹೇಳಿದ್ದನ್ನು ಕೇಳಿಸ್ಕೊಂಡು ಒಂದು ಹೊಸದಾಗಿ ಕವಿಗಳಾಗಿ ಸಾಹಿತ್ಯವನ್ನು ಕಟ್ಟೋದಿದೆಯಲ್ಲ, ದೊಡ್ಡ ವಿಷಯ. ಬರ್ರಿ ಮತ್ತು ನಮ್ಮ ಸಿದ್ದಪ್ಪ ಸರ್ ಹತ್ರ ಈಗ ನಾವೊಂದು ಕೇಳಲೇಬೇಕಲ್ಲ ಪದ, ಹಂಗೆ ಬಿಡ್ರಿ ಒಂದು ಪದ ನಮ್ಮದು.
ಹೇಳ್ತಾನೆ.
ಹಾಂ ಹೇಳ್ರಿ.
ಸುಖ ಅನ್ನೋದು ಇಲ್ಲೋ ತಮ್ಮ ಇಲ್ಲಿ ಯಾರಿಗೆ, ಆಶದ ದೆವ್ವ ಬಡ್ಕೊಂಡೈತೋ ಎಲ್ಲ ಮಂದಿ. ದುಡ್ಡಿನ ತಿಪ್ಪಿ ಕೆದರೇನಂತೈತಿ ಮನಸ್ಸಿನ ಕೋಳಿ, ಮಾಡಿದ ಗಳಿಕೆ ತೆಗೆದ ಇಡುವುದಾತ ಬರ್ತೈತಂತ ನಾಳೆ. ಹಗಲಿ ರಾತ್ರಿ ದುಡ್ದ ಸಾವ್ಕಾರ ಆಗಬೇಕಂತಾರು, ನಿದ್ದೆ ಇಲ್ಲದ ಸಾವ್ಕಾರ ಮಂದಿ ದುಡ್ಡು ಕಾವುತಾರು. ಉಂಡೇನಂದರ ಬಡವರ ಮಂದಿಗೆ ಉಣ್ಣಾಕಿರುವುದಿಲ್ಲ, ಬೇಕಾದಿದ್ರು ಸಾವ್ಕಾರ ಮಂದಿಗೆ ಉಣ್ಣಾಕ ಬಾಯಿ ಇಲ್ಲ. ಹೊಲ ಹಿಡಿಬೇಕ ಮನಿ ಕಟ್ಟಬೇಕನ್ನೋದೆಲ್ಲರ ಮನಸ, ಇರ್ಬಿ ಹಂಗ ಹರಿದಾಡ್ತೈತಿ ಎಲ್ಲರಲ್ಲಿ ಕನಸ. ಎಲ್ಲರ ತಲೆ ಮೇಲೆ ಹಾರಾಡ್ತೈತಿ ಮರಣ ಎಂಬು ಹದ್ದ, ಸಿಟ್ಟಿಗೇರಿ ಒಮ್ಮೆ ಬಂದ ಕುಕ್ಕಿದರ ಬಿಟ್ಟು ಹೋಗುವುದು ಎದ್ದ. ಸಿಟ್ಟಿಗೇರಿ ಒಮ್ಮೆ ಬಂದ ಕುಕ್ಕಿದರ ಬಿಟ್ಟು ಹೋಗುವುದು ಎದ್ದ, ಬಿಟ್ಟು ಹೋಗುವುದು ಎದ್ದ.
ಯಪ್ಪ, ಎಂಥ ಮರ್ಮ ಐತ್ರಿ ಇದ್ರಾಗೆ. ತತ್ವ ಎಷ್ಟು ತತ್ವ ಅಡಗೈತೆ ನೋಡ್ರಿ. ಜೀವನ ಅಂದ್ರೆ ಏನು ಅಂತ ಎಲ್ಲ ತತ್ವ ಅಡಗಿಸಿರಿ. ಆಮೇಲೆ ನಿಮಗೆ ಬಹಳಷ್ಟು ಪ್ರಶಸ್ತಿಗಳು ಬಂದಿವೆ. ರಾಜ್ಯ ಪ್ರಶಸ್ತಿ ಬಂದಿದೆ, ದರಾ ಬೇಂದ್ರೆ ಅವರ ಒಂದು ಇದರಿಂದ ಪ್ರಶಸ್ತಿ ಬಂದಿದೆ. ಏನು ಅನ್ಸತ್ರಿ?
ಏನಿಲ್ರಿ, ಅವರೆಲ್ಲ ನಾಯನ ಶಾಣೆ ಅಲ್ಲ ಏನಲ್ಲ, ಸುಮ್ಮನೆ ನನ್ನ ಮನಸ್ಸಿಗೆ ಬಂದದ್ದು ದೇವ್ರು ಕೊಟ್ಟದ್ದು ಹಂಗೆ ಹಾಡ್ಕೋತ ಹೋಗಿನಿ. ಹಂಗೆ ತಾವು ಹಿಂದೆ ನನ್ನ ಬೆನ್ನ ಹಿಂದೆ ಅಲ್ಲ ಸರಸ್ವತಿ ಹಂಗೆ ಬುತ್ತಿ ಕಟ್ಕೊಂಡು ಬೆನ್ನ ಹಿಂದೆ ಹಾಕಿ ಬಂದಾಳ. ನಾನು ಕಲಿಬೇಕಂದವನಲ್ಲ, ಹಿಂಗೆ ಬರಿಬೇಕಂದವನಲ್ಲ, ಹಿಂಗೆ ಓದಬೇಕಂದವನ. ನಾವು ಅಲ್ಲಿ ಅಂದರೂ ದೇವ್ರು ನನಗೆ ಒದ್ದು ಕೊಟ್ಟು ವಿದ್ಯೆ ಇದು. ಮತ್ತು ಎಷ್ಟೋ ಮಂದಿ ಗುಡ್ದಾಗ ಕೂತ್ ತಪ ಮಾಡಿದ್ರೂ ಸಿಗುವುದಿಲ್ಲ, ಮತ್ತು ಬೆಳ್ದಾನ ಕಣ್ಣಾಗಿ ಎಣ್ಣೆ ಹಾಕೊಂಡು ಓದಿದ್ರೂ ಸಿಗುವುದಿಲ್ಲ. ಈಗ ನೋಡ್ರಿ, ದುಮ್ ದುಮ್ ಅಂತೈತಿ ದುಮ್ಮಾಣ, ಹಿಂಗ್ಯಾಕೆ ಬತ್ತೋ ದಿನಮಾನ. ಎಲ್ಲರೂ ಅಂತಾರ ರೊಕ್ಕ ರೊಕ್ಕ, ಯಾರ್ಯಾರ ಜನ್ಮಕ್ಕೆ ಇಲ್ಲೋ ಸುಖ. ಜಗತ್ತು ನಿಂತೈತಿ ದುಡ್ಡಿನ ಮ್ಯಾಲೆ, ಆಸೆದ ಬಿರುಗಾಳಿಗೆ ಹೊಳ್ತೈತಿ ನೋಡಿ. ಸೊಂಟರ ಗಾಳಿಗೆ ಹೊಂಟರ ಹಾರಿ, ಧೂಳು ಮುಸ್ಕಿ ಕಾಣಲ್ಲ ಮಾರಿ. ಹುಟ್ಟಕ್ಕೆ ಸಾಯಕ್ಕೆ ಬೇಕು ಹಣ, ಹಣ ಇಲ್ಲವ್ರು ಇಲ್ಲಿ ಜೀವಂತ ಹೆಣ. ದುಮ್ ದುಮ್ ಅಂತೈತಿ ದುಮ್ಮಾಣ, ದುಮ್ ದುಮ್ ಅಂತೈತಿ ದುಮ್ಮಾಣ, ಹಿಂಗ್ಯಾಕೆ ಬತ್ತೋ ದಿನಮಾನ. ಇವೆಲ್ಲ ಹಿಂಗೆ ಸಮಾಜ ನೋಡ್ಕೋತ ಪ್ರೀತಿ ಪ್ರೇಮ ಇವೆಲ್ಲನೂ ನೋಡ್ಕೋತನ ಕಟ್ಟಿದ್ದ.
ಹಾಂ
ನಾವು ಓದ್ಕೊಂಡು ಕಟ್ಟಿದ್ದಲ್ಲ, ನೋಡ್ಕೋತನ ಜನ. ಇದು ನೋಡ್ರಿ, ಬಂತಪ್ಪ ಬಂತೋ ಇಲೆಕ್ಷಣ, ಗುಂಪ ಗುಂಪ ಕೂಡಿ ಹೊಂಟೈದ್ ಜನ, ಕುಡ್ದ ಕುಣುವತ್ತಾರ ದಿನ ದಿನ, ಊರಾಗ ಹಬ್ಬದ ವಾತಾವರಣ. ಕೋಳಿ ಒಂದು ಕೊರ್ರನು ಒಲ್ದು, ನಾಯಿ ಒಂದು ಬೌವಣು ಒಲ್ದು, ಬೆಕ್ಕು ಒಂದು ಮೆವ್ವಣು ಒಲ್ದು, ಕುರಿಮರಿ ಒಂದು ಬ್ಯಾಣು ಒಲ್ದು. ಹೋಟಿಗೆ ನಿಂತವು ಸಾಲ ಕೊಟ್ಟರು, ಹೆಂಡ ಕಂಡ ತೂರಾಡಿ ಬಿಟ್ರು. ಗೆದ್ದವರನ್ನ ಹೊತ್ಕೊಂಡು ಹೊಂಟ್ರು, ಬಿದ್ದವರನ್ನ ತುಳ್ಕೊತ ಹೊಂಟ್ರು. ಗೆದ್ದವರಿಗೆ ಗಣಪತಿ ಹಬ್ಬ, ಬಿದ್ದವರಿಗೆ ಹೋಳಿ ಹಬ್ಬ. ಗೆದ್ದವ್ರ ಮೋತ್ಯಾಗ ರಂಗಿನ ಹಬ್ಬ, ಸೋತವ್ರ ಮೋತ್ಯಾಗ ದುಃಖದ ಮಬ್ಬ. ಬಂತಪ್ಪ ಬಂತವು ಇಲೆಕ್ಷಣ. ಗೆದ್ದವರೆಲ್ಲರೂ ನಮ್ಮವರಪ್ಪ, ಸೋತವರೆಲ್ಲರೂ ನಮ್ಮವರಪ್ಪ, ಸಾಲ ಕೊಟ್ಟವ್ರು ನಮ್ಮವರಪ್ಪ, ಕುರಿಕೋಣ ತಿಂದವರು ನಮ್ಮವರಪ್ಪ, ಎಲ್ಲರೂ ನಮ್ಮವ್ರು, ನಮ್ಮ ಊರನವ್ರು, ಯಾರು ಬ್ಯಾರೆದವ್ರು ಬರಂಗಿಲ್ಲ. ಎಲ್ಲ ಊರನ ಮಂದಿನ ಕೂಡುದು. ಆ ಕಡೆ ಅರ್ಧ ಮಂದಿ ಈ ಕಡೆ ಅರ್ಧ ಮಂದಿ ಆಗಿ ಕೌದಿ ಹರಿದು ಹೊತ್ಕೊಳಕ ಹಾಸ್ಕೊಳಕ ಬರ್ದಂಗೆ ಮಾಡಿ ಇಟ್ಟು ಹೋಗಿಬಿಡುದು. ಇದ ಈ ಜಗತ್ತಿನೊಳಗೆ ಒಂದು.
ಹಿಂದಕಿನ ರಾಜಕೀಯ ಹೆಂಗಿತ್ತು, ಇವತ್ತಿನ ರಾಜಕೀಯ ಹೆಂಗೈತಿ ಅನ್ನೋದಕ್ಕೆ ಇದು ಒಂದು. ಹಿಂದಕಿನ ರಾಜಕೀಯ ಅವ್ರ MLಗಳು ಬಂದ್ರೆ, MPಗಳು ಬಂದ್ರೆ ದೇವ್ರ ಕಂಡಂಗೆ ಹಾಕಿದ್ರು ಅವರೆಲ್ಲ. ಇದು ಯಾವಾಗ ನಾವು ನೋಡಿದ್ದಂದ್ರೆ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ನಾವು ನೋಡಿದ್ದು. ಈಗ ಅವಾಗ ಮಂದಿ ಹೆಂಗಿದ್ರೆ ಅಂದ್ರೆ ಊರಾಗ 4 ಮಂದಿ ಬುದ್ಧಿ ಬಲ್ಲ ಅವ್ರು ಹೇಳಿದ್ರೆ ರೊಕ್ಕಿಲ್ಲ ರೂಪಾಯಿ ಇಲ್ಲ ಇಲೆಕ್ಷನ್ ಮಾಡ್ತಿದ್ರು.
ಅಷ್ಟೇ.
ಇವರೆಲ್ಲ ಕೈಯಾಗ ಬಾಯಾಗ ಇದ್ದದ್ದು ಕಳ್ಕೊಂಡು ಆ ಯಾವ ಧರ್ಮರಾಜ ಹೆಂಗೆ ಅಡವಿಟ್ಟು ಪಗಡಿ ಆಟದಾಗ ಸೋತಲ್ಲ ಹಂಗೆ ಎಲ್ಲನೂ ಮಂದಿ ಮುಂದೆ ತಂದಿಡೋದು, ಅವ್ರು ಕುಡ್ದು ಅವ್ರು ಹೋಗೋದು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇದು ಹೆಂಗತ್ರ ಹತ್ತೈತು ಉರಿ ಹತ್ತೈತು, ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೈತು. ಅರಸರು ಕಟ್ಟಿದ ಅರಮನೆ ಒಳಗೆ ವಿದ್ಯಾ ಕಲಸು ಗುರುಕುಲದಾಗ ಬೆಂಕಿಯಾಗ ನಿತ್ತವ ತಾಯಿ ಮಕ್ಕಳ, ಸುಡ್ತಾವ ಅಣ್ಣ ತಮ್ಮರ ಕಳ್ಳ, ಹತ್ತೈತು ಉರಿ ಹತ್ತೈತು.
ಹೌದು ಹೌದು
ಮಸೂತಿ ಮಂದಿರ ಹೋಗ್ಯಾವ ಸುಟ್ಟ, ಸುಡ್ತಾವ ಪುರಾಣ ಕುರಾಣ ಗಂಟ, ಎಟ್ಟ ಆರಿಸಿದಾರ ಆರುವಲ್ದು, ಈ ಉರಿಯಾರ ಹಚ್ಚಾರ ತಿಳಿವಲ್ದು, ಈ ಉರಿಯಾರ ಹಚ್ಚಾರ ತಿಳಿವಲ್ದು.
ನೋಡಿ.
ಇದೆಲ್ಲ ಒಂದಂದ್ರೆ ಭಾಳ ಅನೈತಿಕ ಸಂಬಂಧಗಳು ನಡೆದು ಬಿಟ್ಟಾವು. ಸಿನಿಮಾದವ್ರು ಇವತ್ತೆಲ್ಲ ನಾ ಇದೆಲ್ಲ ಹೇಳ್ಬಿಡ್ತೀನಿ. ಅವಾಗಿನ ಸಿನಿಮಾದಾಗ ಸೋದರಿ ಗುಣಸಾಗರಿ ಅವನ್ನೆಲ್ಲ ಹಳೆ ಸಿನಿಮಾಗಳು, ಪಂಡ್ರಿಬಾಯಿವು, ಲೀಲಾವತಿವು, ಜಯಂತಿವು ಸಿನಿಮಾ ನೋಡಿದ್ರೆ ಅದ್ಭುತ ಸಿನಿಮಾಗಳು ಮಾಡ್ತಿದ್ರು. ಊರಿಗೂರು ಸುಧಾರಣೆ ಆಕ್ಕಿತ್ತು, ಊರಿಗೂರು ಸುಧಾರಣೆ ಆಕ್ಕಿತ್ತು, ಆ ಹಳ್ಳಿ ಹಳ್ಳಿಗೂ ಸುಧಾರಣೆ ಆಕ್ಕಿತ್ತು.
ಹೌದು
ಇವತ್ತಿನ ಸಿನಿಮಾದವರು ಅವನು ಬಿಟ್ಟು ಇವನ್ ಲಗ್ನ ಹಾಕ್ತಾರ, ಇವನು ಅವ್ನು ಸಿನಿಮಾದ ನಟ ಹೆಂಡತಿ ಬಿಟ್ಟು ಹೆಂಡತಿ ಹಾಕಾನ, ಆಕಿ ಸಿನಿಮಾದಾಗ ಪಾಠ ಮಾಡಿ ಗಂಡನ ಬಿಟ್ಟು ಗಂಡನ ಹಾಕಾಳ, ಗಂಡನ ಮಕ್ಕಳನ್ನ ಬಿಟ್ಟು ದೊಡ್ಡ ದೊಡ್ಡ ಮಕ್ಕಳಿದ್ರೆ ಬೇರೆದವ್ನ ಲಗ್ನ ಮಾಡ್ಕೋತಾರೆ. ಇದೇನು ಸಂಸ್ಕೃತಿ? ರಾಜಕೀಯ ಮಂದಿ ಈ ಪಾರ್ಟಿಯಾಗಿದ್ದವ್ನ ಎಳ್ಕೊಂಡು ಆ ಪಾರ್ಟಿಗೆ ಹೋಗ್ತಾರ, ಆ ಪಾರ್ಟಿಯಾಗಿದ್ದವ್ನ ಎಳ್ಕೊಂಬಂದು ಈ ಪಾರ್ಟಿಗೆ ಬರ್ತಾರೆ, ಈ ಮನೆಯಾನ ಹುಡುಗಿಯರನ್ನ ಅವ್ರು ಹೋಗ್ತಾರ, ಅವ್ರ ಮನೆಯಾನ ಹುಡುಗಿಯರ್ನ ಇವ್ರು ತರ್ತಾರ. ಇದೇನು ಸಂಸ್ಕಾರೋ ಸಂಸ್ಕೃತಿನೋ? ಇಂಥದ್ರಾಗ ನಾವೆಲ್ಲ ಯಾಕೆ ಹುಟ್ಟೇವಂತ ನಮಗೆ ಕೆಟ್ಟ ಅನಿಸ್ತೈತಿ. ಯಾಕಂದ್ರೆ ಈ ಸಂಸ್ಕಾರ ಬೆಳೆಸೋರು ಯಾರು?
ಹೌದು
ವಿದ್ಯಾ ಕಲಿಸೋ ಗುರುಗಳು, ಮಠ ಮಂದಿರ ಗುರುಗಳು, ಇವರೆಲ್ಲ ನಮ್ಮ ಸಂಸ್ಕಾರವನ್ನು ಜೀವಂತವಾಗಿಡೋರು. ಸಾಹಿತಿಗಳು ಇವರೆಲ್ಲರೂ ನಮ್ಮ ಸಂಸ್ಕಾರವನ್ನು ಜೀವಂತವಾಗಿಡೋರು. ಇವತ್ತೆಲ್ಲ ಆಸೆಗೆ ಬಿದ್ದು ರಾಜಕಾರಣದ ಬೆನ್ನು ಹಿಂದೆ ಬೆನ್ನು ಹತ್ತಿ ಸ್ವಾಮಿಗಳಿಗೆ ಅದಕ್ಕೆ ಬೇಕು ರಾಜಕಾರಣಿ ಅವ್ರ ಬೆನ್ನು ಹತ್ತಿ ಅಡ್ಯಾಡಕ್ಕೆ, ಗುರುಗಳಿಗೆ ಮಾಸ್ತರ್ಗಳು ಇವತ್ತೆಲ್ಲ ಎಲ್ಲ ಶಿಕ್ಷಕ ವರ್ಗದವರೆಲ್ಲ ರಾಜಕೀಯ ಅವ್ರ ಕೈವಾಡದ ಗೊಂಬೆಗ್ಯಾರ. ಅವರೆಲ್ಲ ಹೇಳ್ದಂಗೆ ಕೇಳ್ತಾವೆ. ಬೇಕಾದಂಥ MP ML ಇದ್ರು ಆಗಿನ ಕಾಲದಾಗ ಮಾಸ್ತರ್ಗಳು ನಿಂತು ನಮಸ್ಕಾರ ಮಾಡಿ ಮುಂದಕ್ಕೆ ಹೋಗಿದ್ರು. ಈಗ ಮಾಸ್ತರ್ಗಳು ಅವ್ರ ಮುಂದೆ ನಾಯಿಗತೆ ಬಾಲ ಅಳಗಾಡಿಸ್ಕೊತ ಆ MP ML ಬೆನ್ನು ಹತ್ತಿ ಅಡ್ಡಾಡ್ತಾರೆ. ಇಂಥ ನಾಚಿಕೆಡಿ ಸಮಾಜದೊಳಗೆ ಏನು ಕಟ್ಟಬೇಕು, ಏನು ಮಾಡಬೇಕು ಅನ್ನೋದು ಕವಿಗಳಿಗೆ ತಿಳಿಯಂಗಿಲ್ಲ, ಯಾಕಂದ್ರೆ ನಾಣಿ ಅನ್ನುವಂಥ ಶಾಣ್ಯರಿಗೆ ಹುಚ್ಚು ಹಿಡಿದು ಬಿಟ್ಟೈತಿ. ಇದು ಯಾರು ಇದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ. ಇದನ್ನು ಸುಧಾರಣೆ ಮಾಡ್ಬೇಕು ಯಾರು? ಈಗ ಒಂದು ಈಗ ಸದ್ಯ ನಿಮಗೊಂದು ಭಾಳ ಸಮಾಜದೊಳಗೆ ಭಾಳ ಕೆಟ್ಟ ಪರಿಸ್ಥಿತಿ ಬಂದೈತಿ. ಎಲ್ಲ ನೀವು ಇದನ್ನೆಲ್ಲ ಪ್ರಸಾರ ಮಾಡ್ತೀರಂತ ನಾ ಅದನ್ನು ಹೇಳ್ತೀನಿ. ಯಾಕಂದ್ರೆ ಕಣ್ಣಿದ್ದವ್ರಿಗೆ, ಬೆನ್ನಾಗ ಕಣ್ಣಿದ್ದವ್ರಿಗೆ, ನೆತ್ತಿ ಮೇಲೆ ಕಣ್ಣಿದ್ದವ್ರಿಗೆ ತಿಳಿಯುವಂಗೆ ಒಂದು ಮಾತು ಏನು ಹೇಳ್ತೀನಿ ಅಂದರೆ, ಇವತ್ತು 18 ವರ್ಷ ಆಗೋ ತನಕ ಹೆಣ್ಣು ಹುಡುಗಿನ ಕಾಯ್ಬೇಕಂತಾರೆ. ಒಂದು ಗಂಡು ಹುಡುಗರು ಚಲೋ ತೆಳ್ಳನಕ್ಕೆ ಬೆಳ್ಳನಕ್ಕೆ ಹೆಂಡ್ತಿ ಬೇಕಂತಾರೆ ಗಂಡು ಹುಡುಗರು. ಇವು ಹೆಣ್ಣು ಹುಡುಗರು ನೌಕರಿ ಇರಬೇಕು, ನಾ ಹೇಳ್ದಂಗೆ ಕೇಳಕ್ಕೆ ಗಂಡ ಇರಬೇಕು, ಅತ್ತಿರಬಾರ್ದು, ಮಾವು ಇರಬಾರ್ದು, ಅವನು ತಿರುಗಾಡಿ ಹೋದ್ರು ಯಾರು ಕೇಳಿರಬಾರ್ದು, ಅಂಥ ಗಂಡನ ಅವ್ರು ಬೇಡ್ತಾರು. ನೌಕರಿ ಅವ್ರು ಇವ್ರಿಗೆ. ಗಂಡು ಹುಡುಗರಿಗೆ ನೌಕರಿ ಸಿಗವಲ್ದು, ಹೆಣ್ಣು ಹುಡುಗಿಯರಿಗೆ ಗಂಡು ಸಿಗವಲ್ದು. ಹುಡುಗ ಓಡಿ ಹೋಗ್ಯಾನ, ಹುಡುಗಿ ಓಡಿ ಹೋಗ್ಯಾಳ. ಇದೋ ಸುದ್ದಿ ನಡೆದೈತಿ. ಎಲ್ಲ ರಾಜಕೀಯ ಅವ್ರು ಹಂಗೆ ಓಡಾಡ್ತಾರೆ, ಮಠಮಾನ್ಯದವ್ರು ಹಿಂಗೆ ಓಡಾಡ್ತಾರೆ, ಮಾಸ್ತರ್ಗಳು ಹಿಂಗೆ ಓಡಾಡ್ತಾರೆ, ಹುಡುಗ ಹುಡುಗಿ ಹಿಂಗೆ ಓಡಾಡ್ತಾರೆ, ಮುದುಕ ಮುತ್ಯ ಮುತ್ಯ ತಾಯಿ ನಮ್ಮ ಹುಡುಗ ಹೋಗೈತೆ ಹುಡುಗಿ ಹೋಗೈತೆ ಅವ್ರು ಹುಡುಕ್ಯಾಡ್ತಾರೆ. ಹುಡುಕ್ಯಾಡು ಗದ್ದಲ್ದಾಗ ನಾವೆಲ್ಲ ಮುಳುಗಿ ಬಿಟ್ಟೀವಿ. ಯಾರು ಇವ್ರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಯಾರು ಹೇಳ್ಬೇಕು, ಯಾರು ಹೇಳ್ಬೇಕು?
ಹೌದು
ಅದಕ್ಕೆ ನನಗೊಂದು ಏನು ಭಾಳ ನೋವು ಆಕೈತಿ ಅಂದ್ರೆ, ಸಮಾಜನ ಸುಧಾರಣೆ ಮಾಡಿಸೋ ಶಕ್ತಿ ಯಾರಿಗೈತಂದ್ರೆ, ಈ ಸಮಾಜ ಶಿಲ್ಪಿಕಾರ ಹೆಂಗೆ ಅಂದ ಚಂದದ ಮೂರ್ತಿ ಕಟ್ಟದ ಶಿಲ್ಪಿ ಮಾಡ್ತಾನೋ ಅಂಥ ಶಕ್ತಿ ವಿದ್ಯಾ ಕಲಿಸೋ ಗುರುಗಳಿಗಿರ್ತೈತಿ, ವಿದ್ಯಾ ಕಲಿಸೋ ಗುರುಗಳಿಗಿರ್ತೈತಿ. ಅವಾಗ ನಮ್ಗೆ ಅತ್ತಲ್ಲಿ ಅವಾಗೆಲ್ಲ ಸ್ವಾಮಿಗಳು ಇರ್ತಿದ್ರು. ಒಂದು ಮಂತ್ರಿಸಿ ಒಂದು ದಾರ ಕಟ್ಟಿದ್ರೆ, ಒಂದಿಟ್ಟು ಮಂತ್ರಿಸಿ ಉಪ್ಪ ಬೆಳ್ಳುಳ್ಳಿ ಮಂತ್ರಿಸಿ ಕೊಟ್ರೆ ಜಡ್ಡು ಹಳವಾರಕ್ಕಿತ್ತು, ಜಡ್ಡು ಹಳವಾರಕ್ಕಿತ್ತು. ಅವಾಗ ಡಾಕ್ಟರ್ಗಳು ದೇವ್ರತ್ ಹೇಳ್ತಿದ್ರು. ಈಗ ಡಾಕ್ಟರ್ಗಳೆಲ್ಲ ದೆವ್ವ ಆಗಿಬಿಟ್ಟಾರ. 108 ರೋಗ ತಂದು ಒಳಗೆ ಊರಾಗ ಹೋಗಿಸಿಬಿಟ್ಟಾರ. ಆ ರೋಗ ಅಂದ್ರೆ ಏನತ್ತಿ, ಆ ಬಾಳೆತನ ಮಾಡೋ ಮುಂದೆ ಆಪರೇಷನ್ ಮಾಡ್ತಾರೆ, ಕಾಲು ನುಸಿದ್ರೆ ತಲೆ ನುಸು ಗುಳಿಗೆ ಕೊಡ್ತಾರೆ. ಇವರೆಲ್ಲ ಏನು ಸಾಲಿ ಕಲ್ತಾರೋ, ಏನು ಕತ್ತಿ ಕಾದ ದೊಡ್ಡವರಾಗ್ಯಾರೋ ಏನೂ ಗೊತ್ತಾಗವಲ್ದು. ಆದರೆ ಒಂದು ಕಳ್ಳು ಅನ್ನೋದಿಲ್ಲ, ಜನ ಎಲ್ಲ ನನ್ನವ್ರು ಅನ್ನೋದಿಲ್ಲ, ಎಲ್ಲ ರೊಕ್ಕದ ಬೆನ್ನು ಹತ್ತಿ ಹೊಂಟು ಬಿಟ್ಟೈತಿ. ರೊಕ್ಕದ ಹಿಂಬಲ ಹತ್ಯಾರ. ಕತ್ತಿ ತಿಪ್ಪಿ ಮೇಲೆ ಕಸಬಾರಿಗೆ ತಿತ್ತೈತಿ. ಈ ಸದ್ದ ಹಾದಿ ಮ್ಯಾಗ ದನ ಚಪ್ಪಲ್ ತಿನ್ನಾಕತ್ಯಾವ, ಜನ ರೊಕ್ಕ ತಿನ್ನಾಕತ್ಯಾರ. ಇಂಥ ದಿನಮಾನದೊಳಗೆ ನಾವು ಏನು ಕಟ್ಟಬೇಕು, ಏನು ಮಾಡಬೇಕು? ಮತ್ತು ಈಗೆಲ್ಲ ಏನಾಗೈತೆ ಅಂದ್ರೆ ಬಾಲ್ ಬಡಕ್ ಮಂದಿದ ನಡೆದೈತಿ. ರಾಜಕೀಯ ನೋಡು, ನಿಟ್ಟೂರು ಮಾತಾಡೋನು ನಡೆಯಂಗಿಲ್ಲ. ಊರಾಗ ಹಿರಿತನ ಮಾಡವ್ರು ನೋಡು, ಅವ್ರ ಗಂಟು ಗಪ್ ಮಾಡವ್ರ, ಊರಾಗ ಗಂಟು ಗಪ್ ಮಾಡವ್ರು, ಕೊಟ್ಟವ್ರು ಸಾಲ ಕೊಡ್ಲಾರವ್ರಿಗೆ ಬ್ಯಾಂಕ್ ಸಾಲ ಕೊಡ್ತೈತಿ, ಕೊಟ್ಟವ್ರಿಗೆ ಸಾಲ ಕೊಡ್ಲಾರ್ದವ್ರಿಗೆ ಬ್ಯಾಂಕ್ ಸಾಲ ಕೊಡ್ತೈತಿ.
ಹೌದು
ಊರಿಗೆ ಊರಿಗೆ ಹಚ್ಚವನು ಹಿರಿತನ ಮಾಡಕ್ಕೆ ಕರ್ಕೊಂಬರ್ತಾರೆ ಮನೆಗಳಿಗೆ.
ಹೌದು ಹೌದು
ಹಿರಿತನ ಮಾಡ ಅವ್ರವ್ರ ಮನ್ಯಾಗ ಹೆಂಡ್ರು ಕರ್ಕೊಂಡು ಬಳೆ ಮಾಡಂಗಿಲ್ಲ. ಅವ್ರು ಎಲ್ಲೋ ಮಕ್ಕೊಂದು ಗುಡಿಯಾಗ ಊಟ ಮಾಡಿ ಯಾರ್ದೋ ಊಟ ಮಾಡ್ಕೊಂಡು ಅವ್ರು ನ್ಯಾಯ ಹರಿಯಕ್ಕೆ ಹೋಗ್ತಾರೆ. ಗಂಡನ ಬಿಟ್ಟಾಕಿ ತವ್ರ ಮನ್ಯಾಗಿದ್ದ ತಮ್ಮನ ಲಗ್ನದಾಗ ಆರತಿ ಹುಡ್ತಾಳೆ.
ಅದು ಸುದ್ದ ಆಕತಿ ಇಲ್ಲ.
ಹೌದು ಹೌದು
ಗಂಡುಳು ಗರ್ತಿ ಗಂಡನ ಮನೆಯಾಗಿದ್ದ ತಂದ ಹೊಸ ಸೀರೆ ಉಟ್ಟು ಬಂದು ಆ ಮನ್ಯಾಗ ತಮ್ಮಗ ಅಣ್ಣಗ ಆರತಿ ಮಾಡಿದ್ರೆ ಆ ಮನೆತನ ನೆಟ್ಟಗಾಕತಿ. ಮತ್ತು ಸಂತಿ ಮಾಡಕ್ಕೆ ಹೋಗಿರ್ತಾರೆ, ಲಗ್ನ ಸಂತಿ ಮಾಡಕ್ಕೆ. ಲಗ್ನ ಸಂತಿ ಮಾಡಕ್ಕೆ ಹೋದ್ರೆ ದಲಾಲ್ಗಿರಿ ಇರ್ತಿ ಅಲ್ಲೆಲ್ಲ. ಏನು ಅಂದ್ರೆ ಲಗ್ನ ಸಂತಿ ಮಾಡಕ್ಕೆ ಕರ್ಕೋದು ಹೋದ್ರೆ ಆ ಅಂಗಡಿಯ ಒಂದು ಸೀರೆ ಕೊಡ್ತಾನೆ ಆಕಿಗೆ ಉಟ್ಕೊಳಕ್ಕೆ. ಇವ್ರು ಲಗ್ನ ಕರ್ಕೊಂಡು ಹೋದವ್ರು ಒಂದು ಸೀರೆ ಕೊಡ್ತಾರೆ, ಎರಡು ಸೀರೆ ಪುಗ್ಸೆಟ್ಟಿ ಹೊಡ್ಕೊಂಡು ಆಕೆ ಮನೆಗೆ ಬಂದುಬಿಡ್ತಾಳೆ. ಮತ್ತು ಇವ್ರು ಸೆರೆ ಕುಡಿಯೋತಿ ನ್ಯಾಯ ಬಿಡ್ಸಕ್ಕೆ ಹೋಗಿರ್ತಾನೆ. ಅವ್ರ ನ್ಯಾಯ ಹಚ್ಚವ್ರು ಅವ್ರ, ನ್ಯಾಯ ಬಿಡ್ಸಕ್ಕೆ ಹೋಗೋರು ಅವ್ರ. ಅಂಥವ್ರಿಗೆ ನಾವು ಹಿರಿತನ ಮಾಡಕ್ಕೆ ಕೊಡ್ತೀವಿ.
ಹೌದು.
ಮನೆ ಬಿಟ್ಟು ಹೆಂಡ್ರು ಬಿಟ್ಟು ಹೆಂಡ್ರು ಮಾಡ್ಕೊಳ್ಳೋರು ಕೂಡ ನಾವು ಬೆನ್ನು ಹತ್ತಿ ಅಡ್ಡಾಡ್ತೀವಿ. ಯಾರು ಹಿಂಗೆ ನೀ ಮಾಡ್ತೀಯತ್ ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ. ಕತ್ತಿ ಬಾಲಕ್ಕೆ ಡಬ್ಬಿ ಕಟ್ಟಿ ಡಮ್ ಡಮ್ ಅಂತ ಬಡ್ದಾಡ್ತೈತಿ, ಮಂಗ್ಯ ಜಿಗಿದಾಡ್ತಾವು, ಕತ್ತಿ ಓಡಾಡ್ತಾವು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಇಂಥ ಪರಿಸ್ಥಿತಿಯಾಗ ಹಿಂಗಾಗದ ಜೀವನ. ಆದರೂ ಈಗ ನೀವು ಸಹ ಜೀವನ ಮಾಡಬೇಕು. ಏನು ಮಾಡ್ತೀರಾ ಈಗ ನೀವು? ನಿಮ್ಮ ಜೀವನ ಹೇಗೆ ಸಾಗ್ತಾ ಇದೆ? ಒಂದು ಆನಂದವಾಗಿದೆಯಾ? ಇದೇ ಆಸೆ ಮೋಹದಲ್ಲೇ ಇದೆಯಾ? ನೀವು ನಿಮ್ಮ ಜೀವನ ಹೇಗೆ ಮಾಡ್ಕೊಂಬಂದ್ರಿ?
ನನ್ನ ಜೀವನ ಆರಾಮ ಐತ್ರಿ. ನನ್ನ ಜೀವನ ಆರಾಮ ಐತಿ. ನಾ ಯಾಕಂದ್ರೆ ಈಗ ನನ್ನ ಮಗ ಒಂದು ಎಲ್ಲರಿಗೂ ಸಾಲಿ ಕಲ್ತ ಮಕ್ಕಳೆಲ್ಲ ತಂದೆ ತಾಯಿನ ಬಿಟ್ಟು ಎಲ್ಲೆಲ್ಲೋ ಹೋಗ್ತಾರೆ. ಈಗ ಕಲ್ತಾರರು ಹೆಂಡ್ರ ಬೆನ್ನ ಹತ್ತಿ ಹೋಗಿಬಿಡ್ತಾರೆ. ಈಗ ನನ್ನ ಮಗ ಒಕ್ಕಲ್ತನ ಮಾಡ್ತಾನೆ, ನನ್ನ ಸೊಸಿನೂ ಹೊಲ್ದಾಗ ದುಡಿತಾಳೆ. ನನಗೆ ನನ್ನ ಮಗ, ನನ್ನ ಸೊಸಿ, ನನ್ನ ಹೆಂಡತಿ ಅಂತೂ ನನ್ನ ತಾಯಿ ಗತಿ ನೋಡ್ಕೋತಾಳೆ.
ಅವ್ವಾ,
ಹಾಂ, ನನ್ನ ಹೆಂಡ್ತಿ ನಾ ಇಷ್ಟೆಲ್ಲ ಬೆಳೆಯೋಕೆ ಕಾರಣ ಅಂದ್ರೆ ನನ್ನ ಹೆಂಡತಿ.
ಅದೇ ರೀ, ಅದ ಸಂತೋಷ ನಿಮ್ಮ ಕಣ್ಣ ಕಾಣಿಸ್ತೈತ್ರಿ.
ಹಾಂ ಹಾಂ ಹಾಂ
ಒಳ್ಳೇದಾಗ್ಲಿ ಅಂತ ನಾವು ದೇವರಲ್ಲಿ ಕೇಳ್ಕೊಂತೀವ್ರಿ. ಹಾಗೆ ಈಗ ನಿಮ್ಮ ಬಾಗಲಕೋಟೆಗೆ ನಮ್ಮ social TV ಬಂದೈತ್ರಿ. ಈಗ ಬೆಂಗಳೂರಿನ ಪೂರ ಆ ಕಡೆ ಮೈಸೂರು ಭಾಗದಾಗ ಎಲ್ಲ ಕಡೆಗೂ social TV ಐತೆ. ಈಗ ನಿಮ್ಮ ಭಾಗದಾಗೆ ಬಾಗಲಕೋಟೆ, ಬೀಳಗಿ ಎಲ್ಲ ಭಾಗದಾಗೂ social TV ಈಗ ಬರಕತ್ತೈತೆ. ನಮ್ಮ ರಮೇಶ್ ಅಂಗಡಿ ಸರ್ ನಡ್ಸಕತ್ತಾರೆ. ಏನು ಹೇಳ್ತೀರಿ ನೀವು?
ನಡೆಸಲಿ. ಯಾಕಂದ್ರೆ ಎಷ್ಟು ಬಂದರು, ಎಷ್ಟು ಚಾದ ಅಂಗಡಿ ಇದ್ದರೂ ಕಮ್ಮಣ, ಎಷ್ಟು ಟಿವಿದವ್ರು ಬಂದರು, ಎಷ್ಟು TV ಚಾನಲ್ದವ್ರು ಬಂದರೂ ಕಮ್ಮಣ, ಎಷ್ಟು ಸಾಹುಕಾರ ಇದ್ದರೂ ಕಮ್ಮಣ, ಎಷ್ಟು ಅಂಗಡಿ ಇಟ್ಟರು ಕಮ್ಮಣ, ಎಷ್ಟು ಊಟ ಮಾಡಿದ್ರು ಕಮ್ಮಣ, ಎಷ್ಟು ಓದ್ಕೊಂಡ್ರು ಕಮ್ಮಣ, ಎಷ್ಟು ವಿದ್ಯಾವಂತಗಳಿದ್ರು ಕಮ್ಮಣ. ಇದೆಲ್ಲ ಕಮ್ಮ. ಇನ್ನೂ ಇಂಥವ್ರು ಸಾವಿರ ಮಂದಿ ಬರಲಿ, ಆದರೂ ಸುಧಾರಣೆ ಆಗಲಿ, ಸುಧಾರಣೆ ಆಗಲಿ.
ಹೌದು,
ಮತ್ತು ಎಲ್ಲ TV ಚಾನಲ್ದವ್ರಿಗೆ, ಪೇಪರ್ದವ್ರಿಗೆ ಒಂದು ಮಾತು ಹೇಳೋದಂದ್ರೇನು, ಸತ್ಯನ ಹುಡುಕ್ರಿ, ಸತ್ಯನ ಬರೀರಿ, ಸತ್ಯನ ಉಟ್ಕೋರಿ, ಸತ್ಯನ ತೊಟ್ಕೋರಿ, ಸತ್ಯನ ಉಂಡು ಊಟ ಮಾಡಿರಿ, ಸತ್ಯದಿಂದ ನಡೀರಿ. ಇದ ಜನ್ಮ ಕಡಿ ಸತ್ಯದಿಂದ ನುಡಿ ಅನ್ನೋ ಮಾತನ್ನು ನಾನು ಹೇಳೋದು ಇಷ್ಟ ಇಷ್ಟ.
ನಾನು ಹೇಳೋದು. ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ, ಮುಗ್ಧ ಮನಸ್ಸಿನಿಂದ ಇಂದಿನ ಈ ಜೀವನದ ವಾಸ್ತವಿಕ ಅಂಶಗಳನ್ನು ಅವರ ಮಾತುಗಳಲ್ಲಿ ಆಶು ಕವಿಗಳಾಗಿ ವಾಸ್ತವತೆಯನ್ನು ಬಿಂಬಿಸುವಂತಹ ಎಲ್ಲ ಸಾಹಿತ್ಯವನ್ನು ರಚಿಸಿದ್ದಾರೆ. ಬಹಳಷ್ಟು ಪ್ರಶಸ್ತಿಗಳನ್ನು ಪಡೆದಂತಹ ಪ್ರಶಸ್ತಿ ಪುರಸ್ಕೃತರು, ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಎಲ್ಲರ ಪರವಾಗಿ ನಾನು ಅವರಿಗೆ ನನ್ನ ದೊಡ್ಡ ನಮಸ್ಕಾರವನ್ನು ಹೇಳ್ತೀನಿ. ನಮಸ್ಕಾರ ರೀ ಸಪ್ಪ.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದು ಬಾಗಲಕೋಟೆಯ ಜಿಲ್ಲಾ ವಿಶೇಷ ಸುದ್ದಿ ಸಮಾಚಾರ. ಕ್ಯಾಮ್ರಾಮನ್ ಯೋಗೇಶ್ ಜೊತೆಗೆ ನಾನು ಉಮಾ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.